ಈಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರಿ?
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
karimani malika ಅಲ್ಲಿ Upendra ನೇ. ಆ ನೋಡಿದ್ಮೇಲೆ ಎಡಿಟ್ ಮಾಡೋದೊಂದು ಖುಷಿ, ಎಡಿಟ್ ಮಾಡಿದ್ಮೇಲೆ ತಿರುಗಿ ಆ ಪಿಕ್ಚರ್ ನೋಡೋದೊಂದು ಖುಷಿ. ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇರೋದು.
ಹ್ಮ್ ಹ್ಮ್
ಫುಲ್ ಪಿಕ್ಚರ್ ಕೆಲಸ ಇದೆಯಲ್ಲ, ಡಬ್ಬಿಂಗ್ ಎಡಿಟಿಂಗ್ ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಆಗೋದು. ಫಸ್ಟ್ ಕಾಪಿ ಕಲರ್ ಕಾಪಿ ಅಂದರೆ ಒಂದು ಹಬ್ಬ, ನಾಳೆ ನಮ್ಮ ಪಿಕ್ಚರ್ನ ಕಲರಲ್ಲಿ ನೋಡ್ತಾ ಇದ್ದೀವಿ ಅಂತ.
ಹ್ಮ್ ಹ್ಮ್
ಸೊ ಈ ಸೋಷಿಯಲ್ ಮೀಡಿಯಾನ ಯಾವತ್ತೂ ಸೀರಿಯಸ್ ಆಗಿ ತಗೋಬಾರ್ದು. ನಿಮಗೆ ಪಾಸಿಟಿವ್ ಆಗಿ ಏನಾದ್ರು ಸಿಕ್ಕಿದ್ರೆ ತಗೊಳ್ಳಿ, ಅಲ್ಲಿ ನೆಗೆಟಿವ್ ಆಗಿದ್ರೆ ಕಿತ್ತು ಬಿಸಾಕಿ. ವೈಯಕ್ತಿಕ ಜೀವನವನ್ನ, ವೈಯಕ್ತಿಕವಾದ ಒಂದು ಸಂಸಾರವನ್ನ ಹಾಳು ಮಾಡುವಷ್ಟು ದೊಡ್ಡ ವಿಚಾರ ಅಲ್ಲ ಸೋಷಿಯಲ್ ಮೀಡಿಯಾ. ಈ ಜೀವ ಇದೆಯಲ್ಲ, ಈ ಜೀವ ಅನ್ನೋದು ಬಹಳ ಅಪರೂಪವಾಗಿ ನಿಮ್ಮ ಕೈಗೆ ಸಿಕ್ಕಿದೆ. ಈ ದೇಹ, ಈ ಜೀವ ಸಿಕ್ಕಿದೆ. ಯಾವನೋ ಏನೋ ಅಂದ ಅಂದ್ಬಿಟ್ಟು ಸೂಸೈಡ್ ಮಾಡ್ಕೊಳ್ಳೋದು ಅಂದ್ರೆ ಅರ್ಥ ಏನು? You are stopping.
ಹೌದು
ನಿನ್ನ ದೇಹದಲ್ಲಿ ಒಂದು ಚಲನೆಯನ್ನ ನಿಲ್ಲಿಸಿದ್ರಿ, ಮತ್ತೆ ಇನ್ನೊಂದು ದೇಹ ಸಿಗೋದು ಹೆಂಗೆ? ಇವೆಲ್ಲದಕ್ಕಿಂತಲೂ ದೊಡ್ಡದು ಈ ಜೀವ, ಎಲ್ಲದಕ್ಕಿಂತ ದೊಡ್ಡದು ಪ್ರಾಣ, ಎಲ್ಲದಕ್ಕಿಂತ ದೊಡ್ಡದು ನಿಮ್ಮ ಜೀವನ.
ಹೌದು.
ನಿಮ್ಮ ಜೀವನ, ನಿಮ್ಮ ಪ್ರಾಣ, ನಿಮ್ಮ ಜೀವಕ್ಕಿಂತ ರೀಲ್ಸ್ ದೊಡ್ಡದಾ? ಅವನೇ ನೋಡ್ತಾ ಇರೋದು ಪಿಕ್ಚರ್ನ ಫಸ್ಟು. ಅವನು ನೋಡ್ಬಿಟ್ಟು ಸರಿ ಇದೆ ಸರಿ ಇಲ್ಲ ಅಂತ ಹೇಳಿದ್ರೆ ನಾವು ಮುಂದೆ ಹೋಗೋದು. ಶಾರ್ಟ್ ಮುಗಿದ ತಕ್ಷಣ ಕಾಡಿಟ್ ಅಂದ್ಬಿಟ್ಟು ಹಿಂಗೆ ನೋಡ್ತೀವಿ ಕ್ಯಾಮ್ರಾಮನ್.
ಹ್ಮ್ ಹ್ಮ್
ಅವ್ನು ಹಿಂಗೆ ನೋಡ್ತಿದ್ದವನು ಹಿಂಗೆ ಅನ್ನಂದ್ರೆ ಓಕೆ ಅಂತೀವಿ ನಾವು. ಹಿಂಗೆ ನೋಡ್ತಾ ಇದ್ದ ಅಂದ್ರೆ ಏನು ಸರ್ ಸರ್ ಒಂದು ಸ್ವಲ್ಪ ಜರ್ಕಾಯ್ತು ಸರ್, ಒನ್ ಮೋರ್ ಅಂತ.
ಹಾ ಹ್ಮ್
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಸಿ karimani malika ಅಂದ್ರೆ ಗಂಡ ಅಂತ ಅರ್ಥ ಏನು ಆಡು ಭಾಷೆನಲ್ಲಿ?
ಹ್ಮ್
ಕರಿಮಣಿ ಯಾರು ಕೊಡಿಸ್ತಾರೆ? ತಾಳಿ, ಕರಿಮಣಿ ಇದು ನಮ್ಮ ಸಂಪ್ರದಾಯ.
ಹ್ಮ್
ನಮ್ಮ ಸಂಪ್ರದಾಯದಲ್ಲಿ ತಾಳಿ ಕಟ್ಟುವುದು ಗಂಡ.
ಹ್ಮ್
ಗಂಡನಿಗೆ ಕುರುಹು ತಾಳಿ. ತಾಳಿ ಅನ್ನೋದು ಏನಕ್ಕಿದೆ ಅಂದರೆ, ಒಂದು ಗಂಡ ಕಟ್ಟಿದ್ದಾನೆ ಅಂತ, ಎರಡನೇದು ಬೇರೆಯವರು ನೋಡಿದಾಗ ನಾನು already belongs to somebody else, ನಾನು ನನಗೆ ಇನ್ನೊಬ್ಬ ಮಾಲೀಕ ಇದ್ದಾನೆ ಆ ಅನ್ನೋದು ಇದು ಕೊಡೋಂಥದ್ದು. ಬಟ್ ಇಲ್ಲಿ ಪರ್ಟಿಕ್ಯುಲರ್ karimani malika ಸಮಸ್ಯೆ ಆಗಿದ್ದು, ಆ ಹುಡುಗ ವೈರಲ್ ಮಾಡ್ಬೇಕಾದ್ರೆ ಅವನು ಡಿಸಪಾಯಿಂಟ್ ಆಗಿದ್ದಕ್ಕೆ ಹಿಂಗೆ ಹೇಳ್ಬಿಟ್ಟು ಓಡೋಗ್ಬಿಟ್ಲವಳು, karimani malika ನೀನಲ್ಲ ಅಂತ ಹೊಟ್ಟೋಗ್ಬಿಟ್ಲು ಅಂತ ಅವನು ಅವನ ಜೀವನದಕ್ಕೆ ಏನೋ ಒಂದು ರೀಲ್ಸ್ ಮಾಡ್ದ.
ಹ್ಮ್ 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 ಹ್ಮ್
ಆದ್ರೆ ಅಲ್ಲಿನ ಅರ್ಥ ಏನಿದೆ ಅಂದ್ರೆ, ಅವಳು ನೀನ್ ಗಂಡ ಅಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೋದ್ಲು ಅಂತ ಇರೋದಲ್ಲಿ ಆ ರೀಲ್ ರೀಲ್ಸಲ್ಲಿ.
ಆ ಸೊ ಇದರಲ್ಲಿ ರೀಲ್ಸಲ್ಲಿ
ಬಟ್ ಅದು ಆ್ಯಕ್ಚುಲಿ ಸಾಂಗ್ ಹಂಗಲ್ಲ. karimani malika ನೀನಲ್ಲ, ನೀನ ಗ್ಯಾಪ್ ಮಾಡ್ಬಿಟ್ಟು ಹೇಳಿ
ನೀ ನಲ್ಲ.
ನಲ್ಲ, ನಲ್ಲ ಅಂದ್ರೆ ನೀನೇ ಲವರ್, karimani malika ನೀನೇನೋ ನಲ್ಲ, ನೀನೇ ಕಣೋ ನಲ್ಲ ಅಂತ.
ಹಾ ಹಾ ಹ್ಮ್ ಹ್ಮ್
ಅದು ಪಾಸಿಟಿವ್, ಇದು ನೆಗೆಟಿವ್.
ಸೊ ಆ ಸಾಂಗಲ್ಲಿ ನೆಗೆಟಿವ್ ಆಗು ತಗೋಬೋದು, ಪಾಸಿಟಿವ್ ಆಗು ತಗೋಬೋದು ಅಂತಲೇ ಬರ್ದಿದ್ದ ಅವಾಗ. ಆಗ ಆ ಸಾಂಗನ್ನು ಹೆಂಗ್ ಬರ್ದಿದ್ದಾರೆ ಅಂದರೆ, ಪಾಸಿಟಿವ್ ಆಗಿ ತಗೊಳ್ಳೋನು ಅದನ್ನು ಫುಲ್ ಪಾಸಿಟಿವ್ ಆಗಿ ತಗೋತಾನೆ, ನೆಗೆಟಿವ್ ಆಗಿ ತಗೊಳ್ಳೋನು ಫುಲ್ ನೆಗೆಟಿವ್ ಆಗಿ ತಗೋತಾನೆ. ನಿನ್ನ ಮೈಂಡ್ ಹೆಂಗಿರುತ್ತೋ ಹಂಗೆ. ನೀನು ಪಾಸಿಟಿವ್ ಆದರೆ ನೀನು ಪಾಸಿಟಿವ್, ನೆಗೆಟಿವ್ ಆದರೆ ನೆಗೆಟಿವ್.
ಸರ್, ಈ ಪಾಸಿಟಿವ್ ಒಂದು ನೆಗೆಟಿವ್ ಅನ್ನೋದ್ರ ಬಗ್ಗೆ ಈ ಒಂದು ಇನ್ಸಿಡೆಂಟ್ ನೋಡಿದೆ ಮೊನ್ನೆ. ಯಾರೋ ಒಬ್ಬಳ ಹೆಂಡತಿ ಆ ರೀಲ್ಸ್ ನ ಮಾಡಿದ್ಲಂತೆ. ಮೋಸ್ಟ್ಲಿ ನೀವು ನೋಡಿರ್ತೀರಿ, ಮ- ಮಾಧ್ಯಮಗಳಲ್ಲಿ ಬಂತು.
ಹೌದೌದು ಹೌದು.
ಅದನ್ನ ಪಾಸಿಟಿವ್ ಆಗಿ ತಗೊಂಡಿದ್ರೆ ಅವನ ಆತ ಆತ್ಮಹತ್ಯೆ ಮಾಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ.
ಅಲ್ಲ, ಮೊದಲನೇದಾಗಿ ಏನಂದ್ರೆ ರೀಲ್ಸನ್ನ ಹೆಂಗ್ ತಗೋತೀರಾ ನೀವು? ಪಾಸಿಟಿವ್ ಆಗು ತಗೋಬಿಡಿ, ನೆಗೆಟಿವ್ ಆಗು ತಗೋಬಿಡಿ, ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ಳಿ.
ಹೌದು.
ಈಗ ಅಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ನನಗೆ ಆ ಹುಡುಗಿದ ನೆನ್ನೆ ನೋಡಿದೆ, ಆ ಹುಡುಗಿ ಅಳ್ತಾ ಇತ್ತು.
ಹ್ಮ್.
ನಾವು ಅದರಿಂದ ಆಗಿದ್ದಲ್ಲ, ಅದು ತುಂಬಾ ದಿವಸದಿಂದ ಅವ್ರ ಮೊಬೈಲಲ್ಲಿ ಇತ್ತು, ಅವ್ರಿಗೆ ಗೊತ್ತಿತ್ತು, ಇದು ಅದಕ್ಕಾಗಿದ್ದಲ್ಲ ಅಂತ ಹೇಳಿದ್ಲು ಅವಳು.
ಓಕೆ.
ಅಂದ್ರೆ ಅಲ್ಲಿ ಡೌಟ್ ಇದೆ, ಆ ಹುಡುಗ ಇದಕ್ಕೋಸ್ಕರನೇ ಸತ್ತೋದ್ನ ಇಲ್ವಾ ಅನ್ನೋದೇ ಡೌಟ್ ಇದೆ. ನಿನ್ನೆ ಆ ಹುಡುಗಿ ಇಂಟರ್ವ್ಯೂ ನೋಡಿದಾಗ ಫಸ್ಟ್ ಇದು ನ್ಯೂಸ್ ಹೆಂಗ್ ಬಂತು ಅಂದ್ರೆ, ಆ ಹುಡುಗಿ ಮಾಡಿದ್ದನ್ನ ನೋಡ್ಬಿಟ್ಟು ಅವನ ಫ್ರೆಂಡ್ಸ್ಗಳೆಲ್ಲ ಏನೋ ರೇಗಿಸಿದ್ರು, ಟೀಸ್ ಮಾಡಿದ್ರು, ಟೀಸ್ ಮಾಡಿದ್ದಕ್ಕೆ ಹೀಗೆ ಮಾಡ್ಕೊಂಡ್ಬಿಟ್ಟ ಅಂತ ಒಂದು ನ್ಯೂಸ್.
ಹಾ. ನೋಡಿದ್ರು, ಟೀಸ್ ಮಾಡಿದ್ರು,
ಸೊ ಎರಡು ಸೋರ್ಸಲ್ಲಿ ಯಾವ್ದು ನಿಜ, ಏನಿಲ್ಲ ಏನೇನಿಲ್ಲ,
ಮತ್ತೆ ಅದೇ ಆಯ್ತು.
ಮತ್ತದೇ ಆಯ್ತು. ಸೊ ಈ ಸೋಷಿಯಲ್ ಮೀಡಿಯಾನ ಯಾವತ್ತೂ ಸೀರಿಯಸ್ ಆಗಿ ತಗೋಬಾರ್ದು. ನಿಮಗೆ ಪಾಸಿಟಿವ್ ಆಗಿ ಏನಾದ್ರು ಸಿಕ್ಕಿದ್ರೆ ತಗೊಳ್ಳಿ, ಅಲ್ಲಿ ನೆಗೆಟಿವ್ ಆಗಿದ್ರೆ ಕಿತ್ತು ಬಿಸಾಕಿ. ವೈಯಕ್ತಿಕ ಜೀವನವನ್ನ, ವೈಯಕ್ತಿಕವಾದ ಒಂದು ಸಂಸಾರವನ್ನ ಹಾಳು ಮಾಡುವಷ್ಟು ದೊಡ್ಡ ವಿಚಾರ ಅಲ್ಲ ಸೋಷಿಯಲ್ ಮೀಡಿಯಾ.
ಹ್ಮ್ ಹ್ಮ್ ಹ್ಮ್.
ಜಗತ್ತಲ್ಲಿ ನೋಡಿ, ಈ ಜೀವ ಇದೆಯಲ್ಲ, ಈ ಜೀವ ಅನ್ನೋದು ಬಹಳ ಅಪರೂಪವಾಗಿ ನಿಮ್ಮ ಕೈಗೆ ಸಿಕ್ಕಿದೆ. ಈ ದೇಹ, ಈ ಜೀವ ಸಿಕ್ಕಿದೆ. ಯಾವನೋ ಏನೋ ಅಂದ ಅಂದ್ಬಿಟ್ಟು ಸೂಸೈಡ್ ಮಾಡ್ಕೊಳ್ಳೋದು ಅಂದ್ರೆ ಅರ್ಥ ಏನು? You are stopping.
ಹೌದು
ನಿನ್ನ ದೇಹದಲ್ಲಿ ಒಂದು ಚಲನೆಯನ್ನ ನಿಲ್ಲಿಸಿದ್ರಿ, ಮತ್ತೆ ಇನ್ನೊಂದು ದೇಹ ಸಿಗೋದು ಹೆಂಗೆ? ಇವೆಲ್ಲದಕ್ಕಿಂತಲೂ ದೊಡ್ಡದು ಈ ಜೀವ,
ಹೌದು.
ಎಲ್ಲದಕ್ಕಿಂತ ದೊಡ್ಡದು ಪ್ರಾಣ, ಎಲ್ಲದಕ್ಕಿಂತ ದೊಡ್ಡದು ನಿಮ್ಮ ಜೀವನ. ನಿಮ್ಮ ಜೀವನ, ನಿಮ್ಮ ಪ್ರಾಣ, ನಿಮ್ಮ ಜೀವಕ್ಕಿಂತ ರೀಲ್ಸ್ ದೊಡ್ಡದಾ, ಇಲ್ಲ ಬೇರೆ ಯಾವನೋ ಫ್ರೆಂಡ್ಸು ಹೇಳಿದ್ರು ಅನ್ನೋದು ದೊಡ್ಡದಾ? ತಮಾಷೆಗೆ ಕಾಲು ಎಳಿತಾರಪ್ಪ, ಏನೋ ಮಾಡ್ತಾರೆ, ಆಯ್ತು ಬಿಡಯ್ಯ ಹೋಗ್ಲಿ ಅಂತ. ಬಟ್ ಆದರೆ ಅವ್ರು ನೆಗೆಟಿವ್ ಆಗಿ ತಗೊಂಡಿದ್ದಾರೆ ಆ ಸಾಂಗನ್ನ. karimani malika ನೀ ನಲ್ಲ ಅಂದ್ರೆ ಮುಗ್ದೋಗಿದೆ, ನೀನೇ ಕಣೋ ಅಂತ. ಸೊ ಆ ನೆಗೆಟಿವ್ ಆಗಿ ತಗೊಳ್ಳೋದು ಬೇಡವೇ ಬೇಡ. ಯಾವುದೋ ಸೋಷಿಯಲ್ ಮೀಡಿಯಾಲ್ಲಿ ಬರೋದಲ್ಲಿ ಪಾಸಿಟಿವ್ ಆಗಿದ್ರೆ ತಗೊಳ್ಳಿ, ನೆಗೆಟಿವ್ ಆಗಿದ್ರೆ ನಕ್ಬಿಡಿ. ಯಾಕೆಂದ್ರೆ ಇಲ್ಲಿ ಸೋಷಿಯಲ್ ಮೀಡಿಯಾಲ್ಲಿ ಬರೋರು ಯಾರು ಎಲ್ಲರೂ ಬಂದ್ಬಿಟ್ಟು ತುಂಬಾ ಇಂಪಾರ್ಟೆನ್ಸ್ ಅದಕ್ಕೆ ಕೊಡ್ತಾರೆ ಅಂತ ಅನ್ಕೋಬೇಡಿ.
ಹ್ಮ್.
ನಿಮ್ಮ ವ್ಯಕ್ತಿತ್ವಕ್ಕೆ ಯಾರು ಇಂಪಾರ್ಟೆನ್ಸೇ ತುಂಬಾ ಕೊಡ್ತಾರೆ ಅಂತ ಅನ್ಕೋಬೇಡಿ. ಪಾಸಿಟಿವ್ ಆಗಿದ್ರೆ ಜನ ತಗೋತಾರೆ, ಇಲ್ಲಾಂದ್ರೆ ಅವರು ಬಿಟ್ಟು ಮುಂದೆ ಹೋಗ್ತಾ ಇರ್ತಾರೆ. ಒಂದು ವಾರ ಬಿಟ್ಟ ಒಂದು ವಾರ ಸುಮ್ಮನೆ ಅವನು ಮೊಬೈಲೇ ನೋಡದೆ ಇದ್ದಿದ್ರೆ ಆಮೇಲೆ ಅವನ ತಲೆನಲ್ಲಿ ಇದ್ದಿರ್ತಾರೆ.
ಹೌದು, ಖಂಡಿತ.
ಒಂದು ನಾಲ್ಕು ದಿನ ಅವ್ರ ಫ್ರೆಂಡ್ಗಳು ಮೀಟ್ ಮಾಡಲಿಲ್ಲ ಅಂದ್ರೆ ಸಾಯ್ತಿರ್ಲಿಲ್ಲ. ಅಥವಾ ಅವ್ನು ಸತ್ತಿದ ಕಾರಣ ನಮ್ಗೆ ನಿಜ ನಿಜವಾದ ಕಾರಣ ಏನೋದು ಗೊತ್ತಿಲ್ಲದೆ ಇರೋದ್ರಿಂದ ನಾವು ಅಸ್ಯೂಮಿಂಗ್ ಇದರಿಂದಲೇ ಸತ್ತ ಅಂತ ನಾವು ಅನ್ಕೊಂಡು ಯಾಕೆ ಯಾಕೆಂದ್ರೆ ಆ ಹುಡುಗಿದು ನೆನ್ನೆ ಇಂಟರ್ವ್ಯೂ ನೋಡಿದೆ, ಆ ಥರ ಏನಿಲ್ಲ ಅಂತ ಅಳ್ತಾ ಇತ್ತು ಆ ಹುಡುಗಿ.
ಹ್ಮ್
ನನಗೆಲ್ಲ ಕೊಡಿಸ್ದ, ಹೂ ಕೊಡಿಸ್ದ, ಎಲ್ಲ ಮಾಡ್ಬಿಟ್ಟು ಹಿಂಗೆ ಮಾಡ್ಕೊಂಬಿಟ್ಟಿದ್ದಾನೆ. ಏನಿತ್ತು ಅಲ್ಲಿ ಸಮ ಸಂಸಾರದಲ್ಲಿ ಏನು ಸಮಸ್ಯೆ ಇತ್ತೋ ಅಥವಾ ಅವ್ನ ವೈಯಕ್ತಿಕವಾಗಿ ಏನಾರು ಸಮಸ್ಯೆ ಇತ್ತೋ ಯಾರಿಗೆ ಗೊತ್ತು. ಚಾಮುಂಡೇಶ್ವರಿಗೆ ಹೋಗ್ಬಿಟ್ರೆ ನಾವು ನಾವು ಕೆಲಸ ಇಲ್ಲ ಅಂದರೆ, ಶೂಟಿಂಗ್ ಇಲ್ಲ ಅಂದರೆ ನಾವೇನು ಮಾಡ್ತಿದ್ವಿ, ಮನೆಯಿಂದ ಮನೇಲಿ ಇರ್ತಿರ್ಲಿಲ್ಲ, ಗಾಡಿ ಎತ್ಕೊಂಡು ಚಾಮುಂಡೇಶ್ವರಿಗೆ ಹೋಗ್ಬಿಡ್ತಿದ್ವಿ. ಚಾಮುಂಡೇಶ್ವರಿ ಹೋಗಿ ಒಳಗೆ ಹೋಗಿದ ತಕ್ಷಣ ಅಲ್ಲಿ ಎಡಿಟಿಂಗ್ ರೂಮ್ ಇದೆ, ಡಬ್ಬಿಂಗ್ ರೂಮ್ ಇದೆ, ರೀ ರೆಕಾರ್ಡಿಂಗ್ ರೂಮ್ ಇದೆ, ಈ ಕಡೆ ಖಾಲಿ ಜಾಗ ಒಂದಿದೆ, ರೂಮು ಎಲ್ಲ ಇದೆ. ಶಿವಣ್ಣಯಿಂದ ಹಿಡಿದು ರಾಘಣ್ಣಯಿಂದ ಹಿಡಿದು ಪ್ರತಿಯೊಬ್ಬರು ಅಲ್ಲೇ ಇರೋರು. ನಾವು ಹೋದ್ವಿ ಅಂದರೆ ಪ್ರೊಡಕ್ಷನ್ ಹುಡುಗರು ಇದಾರಲ್ಲ, ಅವರೆಲ್ಲ ನಮ್ಗೆ ಪರಿಚಯ ಇರೋದ್ರಿಂದ ಊಟ ಅವ್ರು ಹಾಕ್ಬಿಡೋರು.
ಹ್ಮ್ ಹ್ಮ್
ಸಂಜೆ ಒಳಗಡೆ ಯಾರೋ ಪ್ರೊಡ್ಯೂಸರ್ ಸಿಕ್ಕರೋ ಇನ್ನೇನೋ ಒಂದು ಡಿಸ್ಕಷನ್ ಆಗೋದು, ಪಿಕ್ಚರ್ಗಳಾಗೋದು. ಈಗ ಎಲ್ಲಿದ್ದಾನೆ ಪ್ರೊಡ್ಯೂಸರ್ ಗೊತ್ತಿಲ್ಲ, ಎಲ್ಲಿದ್ದಾನೆ ಹೀರೋ ಗೊತ್ತಿಲ್ಲ, ಎಡಿಟಿಂಗ್ ಎಲ್ಲಾಗೈತೆ, ಅವ್ರವ್ರ ಪಿಕ್ಚರ್ ಅವ್ರವ್ರ ಮನೇಲಿ ಮಾಡ್ಕೋತಾರೆ.
ಹ್ಮ್
ನಿಮ್ಮ ಸಿನಿಮಾ ಅನ್ನೋದು ಫ್ಯಾಮಿಲಿ ಆಗಿತ್ತು ಗೊತ್ತಾ, ಜಾಯಿಂಟ್ ಫ್ಯಾಮಿಲಿ ಇತ್ತಲ್ಲ, ಆ ಜಾಯಿಂಟ್ ಫ್ಯಾಮಿಲಿ ಹೊಡೆದಾಯ್ತು, ಒಂದೊಂದೊಂದೊಂದು ಮನೆಗೆ ಹೊಟ್ಟೋಯ್ತು.
ಹಾ ಹೌದು.
ಸೊ ಇವಾಗ ಏನಾಗೋಯ್ತು, ಒಂದು ನಾಲ್ಕು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ, ಮ್ಯಾಕ್ಸಿಮಮ್ ಹತ್ತು ಲಕ್ಷ ರೂಪಾಯಿ ಹಾಕಿದ್ರೆ ಸಿಸ್ಟಮ್ ಹೀರೋ ಮನೇಲೇ ಇರುತ್ತೆ, ಅಲ್ಲೇ ಎಡಿಟಿಂಗ್ ಮಾಡು ಅಂತಾನೆ
ಹ್ಮ್ ಹ್ಮ್ ಡೈಲಿ ನೋಡ್ತಾ ಇರ್ಬೋದು, ಮತ್ತೆ ಏನೇನಾಗ್ತಿದೆ ಗೊತ್ತಾಗುತ್ತೆ.
ಅಷ್ಟೇ. ಆಮೇಲೆ ಡೈಲಿ ನೋಡ್ತಾ ಇರೋದ್ರಿಂದ ನಿಮ್ಗೇನು ಕ್ಯೂರಿಯಾಸಿಟಿನೇ ಇಲ್ಲ ಪಿಕ್ಚರ್ ಬಗ್ಗೆ. ನಾವು ಮಾಡೋ ಕ್ಯೂರಿಯಾಸಿಟಿ ಇತ್ತು ಪಿಕ್ಚರು. ಪ್ರಿಂಟ್ ಹಾಕಿದ್ರು ನೋಡೋದೊಂದು ಖುಷಿ, ಆ ನೋಡಿದ್ಮೇಲೆ ಎಡಿಟ್ ಮಾಡೋದೊಂದು ಖುಷಿ, ಎಡಿಟ್ ಮಾಡಿದ್ಮೇಲೆ ತಿರುಗಿ ಆ ಪಿಕ್ಚರ್ ನೋಡೋದೊಂದು ಖುಷಿ. ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇರೋದು.
ಹ್ಮ್ ಹ್ಮ್
ಫುಲ್ ಪಿಕ್ಚರ್ ಕೆಲಸ ಇದೆಯಲ್ಲ, ಡಬ್ಬಿಂಗ್ ಎಡಿಟಿಂಗ್ ಎಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಆಗೋದು. ಫಸ್ಟ್ ಕಾಪಿ ಕಲರ್ ಕಾಪಿ ಅಂದರೆ ಒಂದು ಹಬ್ಬ, ನಾಳೆ ನಮ್ಮ ಪಿಕ್ಚರ್ನ ಕಲರಲ್ಲಿ ನೋಡ್ತಾ ಇದ್ದೀವಿ ಅಂತ.
ಹ್ಮ್ ಹ್ಮ್
ಅಂದರೆ ನಿಮ್ಗೆ ಏನೇನು ಖುಷಿಗಳಿತ್ತೋ ಅವೆಲ್ಲ ಹೊಟ್ಟೋಯ್ತು. ನೀವು ಗೋಲಿ ಆಟ ಆಡ್ತಿದ್ರಿ ಖುಷಿ ಇತ್ತು, ಕ್ರಿಕೆಟ್ ಆಡ್ತಿದ್ರಿ ಖುಷಿ ಇತ್ತು, ಫುಟ್ಬಾಲ್ ಆಡ್ತಿದ್ರಿ ಖುಷಿ ಇತ್ತು, ಎಲ್ಲ ಹೋಗ್ಬಿಟ್ಟು ಮೊಬೈಲಲ್ಲಿ ಬಂದ್ಬಿಡ್ತೀವಿ.
ಸರ್ ಅವಾಗಲೂ ಮಾನಿಟರ್ ಎಲ್ಲ ಇತ್ತ ಸರ್? ಅಂದ್ರೆ ಶೂಟಿಂಗ್ ಮಾಡ್ಬೇಕಾದ್ರೆ ನೋಡ್ ನೋಡಕ್ಕೆ ಏನಿಲ್ಲ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಸೊ ಕ್ಯಾಮ್ರಾಮನ್ ಅಷ್ಟೇ ಗೊತ್ತಾಗ್ತಿತ್ತು.
ಅದಕ್ಕೆ ಕ್ಯಾಮ್ರಾಮನ್ ತುಂಬ ಇಂಪಾರ್ಟೆಂಟ್ ಅವಾಗ.
ಹಾ ಹಾ ಹಾ
ಅವನು ಅವರು ಭೂಮಿ ಮೇಲೆ ಇರ್ತಾ ಇರ್ಲಿಲ್ಲ ಅವರು ಕ್ಯಾಮ್ರಾಮನ್ಗಳು.
ಹ್ಮ್ ಹ್ಮ್ ಹ್ಮ್
ಅವನು ಫಸ್ಟ್ ಆಡಿಯನ್ಸ್ ಯಾರು ಪಿಕ್ಚರ್ಗೆ ಅಂದರೆ ಕ್ಯಾಮ್ರಾಮನ್.
ಹ್ಮ್ ಹ್ಮ್
ಅವನೇ ನೋಡ್ತಾ ಇರೋದು ಪಿಕ್ಚರ್ನ ಫಸ್ಟು. ಅವನು ನೋಡ್ಬಿಟ್ಟು ಸರಿ ಇದೆ ಸರಿ ಇಲ್ಲ ಅಂತ ಹೇಳಿದ್ರೆ ನಾವು ಮುಂದೆ ಹೋಗೋದು. ಸೊ ಆದ್ರಿಂದ ಕ್ಯಾಮ್ರಾಮನ್ ಶಾರ್ಟ್ ಮುಗಿದ ತಕ್ಷಣ ಕಾಡೆಟ್ ಅಂದ್ಬಿಟ್ಟು ಹಿಂಗೆ ನೋಡ್ತೀವಿ ಕ್ಯಾಮ್ರಾಮನ್.
ಹ್ಮ್ ಹ್ಮ್ ಹ್ಮ್
ಅವನು ಹಿಂಗೆ ನೋಡ್ತಿದ್ದವನು ಹಿಂಗೆ ಅನ್ನಂದ್ರೆ ಓಕೆ ಅಂತೀವಿ ನಾವು.
ಇಲ್ಲ ಅಂದ್ರೆ ಏನೋ ಆಗಿದೆ.
ಅವನು ಹಿಂಗೆ ನೋಡ್ತಾ ಇದ್ದ ಅಂದ್ರೆ
ಹಾ, ಏನೋ ಆಗಿದೆ.
ಏನು ಸರ್ ಸರ್ ಒಂದು ಸ್ವಲ್ಪ ಜರ್ಕಾಯ್ತು ಸರ್, ಒನ್ ಮೋರ್ ಅಂತಾನೆ, ಅಥವಾ ಇನ್ನೊಂದು ಬೆಟ್ರ್ ತಗೋಬೋದು ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಕ್ಯಾಮ್ರಾಮನ್ನು ತುಂಬ ಇಂಪಾರ್ಟೆಂಟು ಫಸ್ಟು.
ಹ್ಮ್ ಹ್ಮ್
ಸೆಕೆಂಡ್ ಯಾರು ಅಂದರೆ ನಮಗೂ ಮುಂಚೆ, ನಾವು ಬರೋಕ್ಕೂ ಮುಂಚೆ ನಾಗರ ಅಂತಿರೋದು, ಸೌಂಡ್ ರೆಕಾರ್ಡ್ ಮಾಡ್ತಾರೆ ಗೊತ್ತಾ, ಸೌಂಡ್ ರೆಕಾರ್ಡಿಸ್ಟು ತುಂಬ ಇಂಪಾರ್ಟೆಂಟ್ ಅವಾಗ.
ಹ್ಮ್ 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 ಹ್ಮ್
ನಾನು ಹೇಳ್ತಿರೋದು ನಾವು ಬರೋಕ್ಕೆ ಮುಂಚೆ ಅಂದರೆ ಸ್ಪಾಟ್ ರೆಕಾರ್ಡಿಂಗ್ ಇತ್ತು ಅವಾಗ. ಅಂದರೆ ಸ್ಪಾಟಲ್ಲಿ ಏನು ಮಾತಾಡ್ತಾರೋ ಅದೇ ಡೈಲಾಗು ಪಿಕ್ಚರಲ್ಲಿ ಬರೋದು. ಸೊ ಆದ್ದರಿಂದ ಸೌಂಡ್ ರೆಕಾರ್ಡಿಸ್ಟು ಕರೆಕ್ಟಾಗಿ ಕೇಳಿಸ್ತಾ ಇದೆ ಅಂತ ಆತ ಓಕೆ ಕೊಟ್ರೇ ಶಾರ್ಟ್ ಓಕೆ.
ಓಕೆ ಓಕೆ ಹಾ
ಸೌಂಡ್ ಏನೋ ಒಂದು ಸರಿಯಾಗಿ ಕೇಳಿಲ್ಲ ಅಂದರೆ ಒನ್ ಮೋರ್. ಆಮೇಲೆ ಆರ್ಟಿಸ್ಟ್ಗಳು ಆ್ಯಕ್ಟ್ ಮಾಡೋರು ಜೋರಾಗಿ ಮಾತಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈ ಮಣಿರತ್ನ ಪಿಕ್ಚರ್ ಥರ ಪಿಸಿ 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 ಮಾತಾಡಂಗಿಲ್ಲ.
ಹ್ಮ್ ಹ್ಮ್
ನಾನು ಹೇಳ್ತಿರೋದು ಬಿಫೋರ್ ಕಸ್ತೂರಿ ನಿವಾಸ ಆ ಪೀರಿಯಡು. ಆವಾಗ ಹೆಂಗೆ ಅಂದರೆ ನಿಮ್ಗೆ ಕೇಳಿಸುತ್ತೆ ನೋಡಿ, ಆ ಪಿಕ್ಚರ್ಗಳೆಲ್ಲ ನೋಡಿ, ಹಾಲಲ್ಲಿ ಯಾರೋ ಮಾತಾಡ್ದಂಗೆ ಕೇಳಿಸುತ್ತೆ.
ಹ್ಮ್ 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 ಹೌದು.
ಕೆಲವು ಸಲ ಕ್ಯಾಮ್ರಾ ಸೌಂಡ್ ಕೇಳಿಸುತ್ತೆ, ಕಿರ್ರ್ ಅಂತ ಕೇಳಿಸುತ್ತೆ.
ಕರೆಕ್ಟ್.
ಅಂದರೆ ಸ್ಪಾಟ್ ಪೂರ್ತಿ ಸೈಲೆಂಟ್ ಆಗಿರ್ಬೇಕು. ಅಂದರೆ ಶೂಟಿಂಗ್ ಅಂದರೆ ಅಷ್ಟು ಸೀರಿಯಸ್ ಆಗಿತ್ತು. ಇವತ್ತು ಟೆಕ್ನಾಲಜಿ ಬಂದ್ಬಿಟ್ಟು ಯಾವುದೂ ಸಮಸ್ಯೆ ಇಲ್ಲ. ಡಬ್ಬಿಂಗ್ ಅನ್ನೋದು ಇಷ್ಟುದ್ದ ಲೈನ್, ಎರಡು ಲೈನನ್ನು ಮೂರು ಸಲ ಮಾಡ್ತಾರೆ.
ಹ್ಮ್
ಎಲ್ಲೆಲ್ಲಿಗೆ ಆಗಿದೆಯೋ ಅಲ್ಲಿಗೆ ಕಟ್ ಮಾಡಿ ಪೇಸ್ಟ್ ಮಾಡಿ ಹೋಗ್ತಾ ಇರ್ತಾರೆ.
ಪೇಸ್ಟ್ ಪೇಸ್ಟ್ ಮಾಡ್ಬಿಡ್ತಾರೆ.
ಅಂದರೆ ಕೆಲಸ ಸುಲಭ ಆಯಿತು, ನಿಮ್ಮ ಅದ್ರದ್ದು ಮಜಾ ಇತ್ತು ಗೊತ್ತಾ? ಕಷ್ಟಪಟ್ಟು ಏನಾದ್ರು ಮಾಡಿದ್ರೆ ಒಂದು ಮಜಾ ಇರುತ್ತೆ ಗೊತ್ತಾ, ಆ ಮಜಾ ಹೊಟ್ಟೋಯ್ತು. ಸೊ ಅದು ಇನ್ನೇನು ಮಾಡ್ಬೇಕು ಇವಾಗ? ಕಂಟೆಂಟು ಹಂಗೆ ಆಗೋಯ್ತು. ಕಂಟೆಂಟು ಏನಾಗೋಗ್ಬಿಡ್ತು ಇವಾಗ ಅಂತಂದರೆ ತುಂಬ ವಿಶೇಷವಾಗಿ ಏನು ಬೇಕಿಲ್ಲ, ಕ್ಯಾರೆಕ್ಟರ್ ಮೇಲೆ ಹೋಗೋದಷ್ಟೇ. ಹೀರೋನ ಹೊಗಳ್ತಾ ಇರೋದು,
ಹ್ಮ್
ಶಾರ್ಟಲ್ಲಿ ಹೊಗಳೋದು, ಬಾಯಲ್ಲಿ ಹೊಗಳೋದು,
ಹೌದು, ಇವಾಗ ಬರೀ
ಹಿಂದ್ಗಡೆ ಹಾಡಲ್ಲಿ ಹೊಗಳೋದು. ಎಲ್ಲಿಗೆ ಹೋದ್ವಿ ಅಂದ್ರೆ ಮತ್ತೆ ರಾಜರ ಕಾಲಕ್ಕೆ ಹೋದ್ವಾ?
ಹ್ಮ್
ರಾಜರ ಕಾಲದಲ್ಲಿ ಅದೇ ತಾನೇ ನಡೀತಿದ್ದು, ರಾಜಾದಿ ರಾಜ, ರಾಜ ಮಾರ್ತಂಡ, ರಾಜ ಕುಲ ತಿಲಕ, ರಾಜ ಕುಲೋತ್ತುಂಗ ಅನ್ಕೊಂಡ್ ಬರೋದು. ಈಗ ಅದನ್ನು ಕೋರಸ್ ಅವ್ರು ಮಾಡ್ತಾರೆ ಹೀರೋಗೆ. So it is again going back, content wise we are going back, ಅಲ್ಲಿಗೆ ಹೋಗ್ತೀವಿ.
Correct. ಇವಾಗ ಮತ್ತೆ ಅದೇ ಕಂಟೆಂಟ್ ಬೇಸ್ ಹೋಗ್ತದೆ.
ಆಮೇಲೆ ನೋಡಿ ಇವಾಗೆಲ್ಲ ಕಂಟೆಂಟ್ ಹೆಂಗ್ ಬರ್ತಾ ಇದೆ ಅಂದ್ರೆ,
ಹ್ಮ್ ಹ್ಮ್
ಹಿಸ್ಟಾರಿಕಲ್ ಸಿನಿಮಾಗಳು, Baahubali
hmm hmm hmm
out of the natural ಆಗಿ ಏನಿದೆ ಅದು ಬಿಟ್ಟು ಇನ್ನೇನೋ ಮಾಡ್ತಾ ಇದ್ದಾರೆ.
ಹೌದು.
ಯಾಕೆಂದ್ರೆ ಇವತ್ತು ಏನಾಗ್ತಿದೆ ಅಂದ್ರೆ ನ್ಯಾಚುರಲ್ ಆಗಿರೋದು ಏನ್ ತೋರಿಸಿದ್ರು ಥ್ರಿಲ್ ಆಗ್ತಾ ಇಲ್ಲ ಅವ್ರು.
ಹೌದು, ಸಮ್ ಏನಾದ್ರು ಹಳೇ ತೋರಿಸ್ಬೇಕು ಅಥವಾ
ಏನೋ ತೋರಿಸಿ ರಿಚ್ನೆಸ್ ಅನ್ಬೇಕು. ಈಗ ಬಾಹುಬಲಿನಲ್ಲಿ ಆ ಮೂರು ಬಾಣ ಹೊಡೆಯೋದು ಥ್ರಿಲ್ಲು.
ಹೌದು,
ಅಲ್ಲಿವರೆಗೂ ನಾವು ಒಂದು ಬಾಣ ಹೊಡೆಯೋದೇ ನೋಡಿದ್ವಿ. ಶ್ರೀರಾಮಚಂದ್ರನು ಬಾಣ ಹೊಡಿಬೇಕಾದ್ರೆ ಒಂದೇ ಬಾಣದಲ್ಲಿ ಹೊಡೆದಿದ್ರು ರಾಮಾಯಣದಲ್ಲೇ.
ಒಂದೇ ಬೇಡ, ಹೌದು, ಹೊಡೆದ್ರು, ಹೌದು.
ಇಲ್ಲಿ ಫಾರ್ the first time ಯಾವಾಗ ಮೂರು ಬಾಣ ಹೊಡೆದ್ರು ಅದು ಏ ಏನೋ ಅದು, ಏ ಸಖತ್ತಾಗಿದೆ ಸಖತ್ತಾಗಿದೆ ಅಂದ್ರೆ ಸಿಚುಯೇಷನ್ ಅದೇ, ಹೊಸ ಸಿಚುಯೇಷನ್ ಏನಲ್ಲ. ಅದ್ರ ಬಗ್ಗೆ ಮಾತಾಡೋಣ ಬೇಕಾದ್ರೆ.
ಓಕೆ, ಮತ್ತೆ ಮುಂದಿನ
ಬಾಹುಬಲಿನಲ್ಲಿ ಕತೆ ಒಳ್ಳೇದು ಹೊಸದಾ ಅಲ್ಲ,
ಹ್ಮ್
ಕರೆಕ್ಟಾಗಿ ತಗೊಂಡ್ರೆ ಅದು ಮಹಾಭಾರತದಲ್ಲಿರೋ ಕತೆ, ಗೌತಮ ಬುದ್ಧನ ಕತೆ, ಗೌತಮ ಬುದ್ಧನ ಜೀವನದ ಕಥೆನೂ ಇದೆ ಅದರಲ್ಲಿ, ಮಹಾಭಾರತದ ಕಥೆನೂ ಇದೆ ಅದರಲ್ಲಿ, ಬಾಹುಬಲಿ ಭಾರತದ ಕಥೆನೂ ಇದೆ ಅದರಲ್ಲಿ.
ಹ್ಮ್
ಸೀನ್ಗಳಲ್ಲಿ ಉತ್ತರ ಕುಮಾರಂದು ಬರುತ್ತೆ. But how they have presented it ಅಂತ. ಸೊ that is ಈಗ ಅದಕ್ಕೇನೆ ಪ್ರೆಸೆಂಟೇಷನ್ನು. ಈಗ ನೀವೇನು ಅಡುಗೆ ಮಾಡ್ತೀರಾ ಅಂತ ಇಲ್ಲ, ಹೆಂಗೆ ಕೊಡ್ತೀರಾ ಅಂತ.
ಹೌದು, ಅದು ಹೌದು, ಪ್ರೆಸೆಂಟೇಷನ್ ತುಂಬಾ ಇಂಪಾರ್ಟೆಂಟ್ ಇವಾಗ.
ನಿಮ್ಮ ಅಡುಗೆ ಅದೇ ಊಟನೇ, ಅದಕ್ಕೇನು ಹೆಸರಿಡ್ತೀರಾ, ಹೆಂಗೆ ಕೊಡ್ತೀರಾ, ತಿನ್ನೋಕೆ ಮುಂಚೆ ನಿಮ್ಮನ್ನ ಹೆಂಗೆ ಬಿಲ್ಡಪ್ ಮಾಡ್ತೀರಾ, ನೀವು ತಿಂದ್ಬಿಟ್ಮೇಲೆ ವಾ ಅಂತ ನೀವೇ ಅಂದ್ಬಿಡ್ತೀರಾ, ಅವಾಗ ಅವನು ವಾ ಅನ್ಬಿಡಲೇಬೇಕು.
ಕರೆಕ್ಟ್. ಹೌದು.
ಆ ಥರ ಸ್ಟ್ರಾಟಜೀಸು. ಸೊ ಅವೆಲ್ಲ ಮಾತಾಡೋಣ ಮುಂದೆ ನಾವು. ಇವತ್ತಿಂದು ಆವತ್ತಿಂದು ವ್ಯತ್ಯಾಸಗಳೇನಿದೆ, ಮೇಕಿಂಗಲ್ಲಿ ವ್ಯತ್ಯಾಸ ಏನಿದೆ, ಥಿಂಕಿಂಗಲ್ಲಿ ವ್ಯತ್ಯಾಸ ಏನಿದೆ, ಎಲ್ಲ ಮಾಡೋಣ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.